ಖಾಸಗಿ ಶಾಲೆಗಳಲ್ಲಿ ವಾರ್ಷಿಕೋತ್ಸವವನ್ನು ಬಹಳ ಅದ್ದೂರಿಯಾಗಿ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತದೆ. ಅದರಂತೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಮಾದರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ನಾವು ಯಾವುದೇ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇಲ್ಲ ಎಂಬಂತೆ ಅದ್ದೂರಿಯಾಗಿ ವಾರ್ಷಿಕೋತ್ಸವವನ್ನು ನಡೆಸಿದರು. ಲಕ್ಷ್ಮೀಪುರ ಗ್ರಾಮದ ಹೊರವಲಯದಲ್ಲಿರುವಂತಹ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ತಾಲೂಕಿನ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿ ಲಕ್ಷ್ಮಯ್ಯ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಬೈರೇಗೌಡ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕಲಾಚಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಅದ್ಭುತವಾಗಿ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿ ವಿವಿಧ ಬಗೆಯ ವೇಷಭೂಷಣಗಳನ್ನು ತೊಟ್ಟು ನೃತ್ಯಗಳನ್ನು ಮಾಡಿದರು. ಕಾರ್ಯಕ್ರಮ ಕುರಿತು ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ ಮಾತನಾಡಿ, ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮೂಡಿಬಂದಿದೆ. ಶಾಲೆಯ ಸಿಬ್ಬಂದಿ ವರ್ಗಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಪ್ರತಿ ಶಾಲೆಯಲ್ಲೂ ಸಹ ಈ ರೀತಿಯಾಗಿ ಮಕ್ಕಳನ್ನ ಶಿಕ್ಷಣದ ಜೊತೆಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಬಿದ್ದು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಸರ್ಕಾರ ಈಗಾಗಲೇ ತಾಲೂಕಿನ ಹಲವು ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮವನ್ನು ಸಹ ತೆರೆದಿದ್ದು, ವಿವಿಧ ಯೋಜನೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸುತ್ತಿದೆ. ವಿದ್ಯಾರ್ಥಿಗಳನ್ನು ಹಾಗೂ ಪೋಷಕರನ್ನ ಪ್ರೇರೇಪಿತರನ್ನಾಗಿ ಮಾಡಿ ಸರ್ಕಾರಿ ಶಾಲೆಗಳತ್ತ ಸೆಳೆಯುವಂತಹ ನಿಟ್ಟಿನಲ್ಲಿ ಶಿಕ್ಷಕರು ಸಹ ಕೆಲಸ ಮಾಡಬೇಕು ಎಂದು ಶಿಕ್ಷಕರಿಗೆ ಕಿವಿ ಮಾತು ಹೇಳಿದರು.
ಬಹಳ ಅರ್ಥಪೂರ್ಣವಾಗಿ ಸಂತೋಷದಿಂದ ಹಬ್ಬದ ರೀತಿಯಲ್ಲಿ ತಾವೆಲ್ಲ ಕೂಡ ಆಚರಣೆ ಮಾಡ್ತಾ ಇದ್ದೀರಿ. ನನಗಂತೂ ಬಹಳ ಸಂತೋಷವಾಗಿದೆ. ಅಸೆಂಬ್ಲಿ ಬಿಟ್ಟು ಇವತ್ತು ಈ ಕಾ- ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಳಾಚಾರ್ಯರು ಬರಬೇಕು ಅಂತ ಗಲಾಟೆ ಮಾಡಿದ್ರು. ಈ ಒಂದು ಸಮಾರಂಭದಲ್ಲಿ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಬಿ ಅವರವರೇ, ವೆಂಕಟರೆಡ್ಡಿ ಅವರೇ, ಬೈರೇಗೌಡರೇ, ಮತ್ತೆ ಜಯರೆಡ್ಡಿ ಅವರೇ, ನಮ್ಮ ವಿದ್ಯಾರ್ಥಿ ಪ್ರೀತಿಯ ಮಕ್ಕಳೇ, ಅವರ ತಂದೆ ತಾಯಂದಿರೇ, ಬಂಧುಗಳೇ, ಸ್ನೇಹಿತರೆ, ನಮ್ಗೆ ಬಹಳ ಆನಂದ ಆಗ್ತಾ ಇದೆ. ಹೌದು, ಬಹಳ ಸಂತೋಷ. ಯಾಕೆಂದ್ರೆ ಇವತ್ತು ಪ್ರತಿಭೆಗಳನ್ನ ತಮ್ಮ ಪ್ರತಿಭೆಯನ್ನ ಬಹಳ ಅದ್ಭುತವಾಗಿ ವ್ಯಕ್ತಪಡಿಸಿದ್ದಾರೆ. ಸಂತೋಷ, ನನಗಂತೂ ಬಹಳ ಸಂತೋಷ ಆಗಿದೆ. ಇದಕ್ಕೆ ಕಾರಣಕರ್ತರಾದ ಅಧ್ಯಾಪಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಹಳ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಬಹುಶಃ ಎಸ್ ಡಿ ಸಿಯಿಂದ ಕೊಟ್ಟರೋ ಏನೋ, ಬಹಳ ಅದ್ಭುತವಾಗಿದೆ ಕಾರ್ಯಕ್ರಮ, ಬಹಳ ಸಂತೋಷವಾಗಿದೆ. ಇವತ್ತು ಮಕ್ಕಳು ಈ ಒಂದು ಅಂಥ ಕಾರ್ಯಕ್ರಮಗಳು ಕೂಡ ಇವತ್ತು ಚೆನ್ನಾಗಿ ಓದಬೇಕು. ಅದರ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮು ಕೂಡ ಬಹಳ ಮುಖ್ಯವಾದ್ದು. ಎರಡೂ ಸರಿಸಮನಾಗಿ ಇರಬೇಕು. ಅದು ಇವತ್ತು ಶಾಲೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ. ಬಹಳ ಸಂತೋಷ. ಈ ನೆಲವಂಕಿ ಹೋಬಳಿಯಲ್ಲಿ ಬಹುಶಃ ಮೂರ್ನಾಲ್ಕು ಶಾಲೆಗಳು ಈ ರೀತಿ ನಡೀತಾ ಇದೆ ಅಂತ ನನಗೆ ನನ್ನ ಗಮನಕ್ಕೆ ಬಂದಿದೆ. ನೆಲವಂಕಿ, ಲಕ್ಷ್ಮೀಪುರ, ಗೌಡತಾತನಗಡ್ಡ, ಬಟ್ ನಾನು ಗೌಡತಾತನಗಡ್ಡ ಕೂಡ ನಾನು ವಿಸಿಟ್ ಮಾಡಿದ್ದೆ ಇಂಥ ಒಂದು ಕಾರ್ಯಕ್ರಮಕ್ಕೆ. ಬಹಳ ಸಂತೋಷ. ವಿಶೇಷವಾಗಿ ಅಭಿನ ನಮ್ಮ ಅಧ್ಯಾಪಕರನ್ನ ಅಭಿನಂದಿಸ್ತೇನೆ. ಏನು ಅವರಿಗೆ ವ್ಯವಸ್ಥೆಗಳು ಬೇಕು ಎಲ್ಲ ಕೂಡ ಯಾವತ್ತೂ ಕೂಡ ನನ್ನ ಕೇಳ್ಬೋದು, ನನ್ನ ಸಹಕಾರ ಇರುತ್ತೆ. ಇವತ್ತು ವಿಶೇಷವಾಗಿ ನಮ್ಮ ವಿದ್ಯಾರ್ಥಿ ಬಂಧುಗಳನ್ನ, ವಿದ್ಯಾರ್ಥಿ ಪ್ರೀತಿ ವಿದ್ಯಾರ್ಥಿಗಳನ್ನ ವಿನಂತಿ ಮಾಡ್ಕೊಳ್ತೇನೆ. ನೀವೆಲ್ಲ ಕೂಡ ಹಳ್ಳಿ ಹಳ್ಳಿ ಗ್ರಾಮಾಂತರ ಪ್ರದೇಶದಿಂದ ಬಂದಿರತಕ್ಕಂಥ ಮಕ್ಕಳು, ನಿಮ್ಮ ತಂದೆ ತಾಯಂದಿರು ಬಹಳ ಸಂತೋಷದಿಂದ ನಮ್ಮ ಮಕ್ಕಳು ದೊಡ್ಡ ದೊಡ್ಡ ಜವಾಬ್ದಾರಿ ಸ್ಥಾನಕ್ಕೆ ಹೋಗಬೇಕು, ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು, ಒಳ್ಳೆ ನಾಗರಿಕರಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ. ಆ ಒಂದು ಉದ್ದೇಶದಿಂದ ನೀವು ಚೆನ್ನಾಗಿ ಓದಬೇಕು, ಅವ್ರಿಗೆಲ್ಲ ಒಳ್ಳೆ ಹೆಸರು ತರಬೇಕು. ನಿಮ್ಮ ತಂದೆ ತಾಯಂದಿರಿಗೆ ಮತ್ತು ಮತ್ತೆ ಶಾಲೆಯ ಅಧ್ಯಾಪಕ ಅಧ್ಯಾಪಕರು ಕೂಡ ಒಳ್ಳೆಯ ಹೆಸರನ್ನ ನೀವು ತರಬೇಕು. ನಮ್ಮೆಲ್ಲರಿಗೂ ಕೂಡ ತಾಲೂಕಿನಲ್ಲಿ ಒಳ್ಳೆಯ ಹೆಸರು ತರಬೇಕು ಅಂತ ನಮ್ಮನ್ನೆಲ್ಲ ಕೂಡ ಸಂದರ್ಭದಲ್ಲಿ ನಿಮಗೆಲ್ಲ ಒಳ್ಳೆ ಭವಿಷ್ಯ ಇದೆ ಮುಂದಕ್ಕೆ. ನೀವೇ ಈ ಒಂದು ರಾಜ್ಯದ ಆಸ್ತಿ. ನೀವೆಲ್ಲ ಕೂಡ ಒಳ್ಳೆ ಪ್ರಜೆಗಳಾಗಬೇಕು, ಚೆನ್ನಾಗಿ ಓದಬೇಕು. ಇವತ್ತು ಈ ಒಂದು ಪ್ರದೇಶಕ್ಕೆ ಏನೇನು ಅನುಕೂಲಗಳು ಬೇಕು ಎಲ್ಲ ಕೂಡ ಎಲ್ಲ ಕೂಡ ನಾನು ಮಾಡ್ತಾ ಇದ್ದೇನೆ. ಮೊನ್ನೆ ಅಸೆಂಬ್ಲಿಯಲ್ಲಿ, ವಿಧಾನಸಭೆಯಲ್ಲಿ ದೊಡ್ಡ ಗಲಾಟೆ ಮಾಡಿದೆ, ನಿಮ್ಮ ಈ ಈ ಭಾಗಕ್ಕೆ ಇಂಡಸ್ಟ್ರೀಸ್ ಬರಬೇಕು ಅಂತ ದೊಡ್ಡ ಗಲಾಟೆ ಮಾಡಿದೆ, ಬಿಡಲಿಲ್ಲ.
ಬಿಡಲಿಲ್ಲ ನಾನು. ಅಲ್ಲ, ಬೇಕಾಗಿ ಅದನ್ನ ವಿರೋಧ ಮಾಡ್ತಾ ಇದ್ರು ಕೆಲವು ವ್ಯಕ್ತಿಗಳು. ಅದನ್ನು ನಾನು ಸಹಿಸ್ಕೊಳ್ಳಾಕ ಸಹಿಸ್ಕೊಳ್ಳೋಕೆ ಆಗಲಿಲ್ಲ. ಅಸೆಂಬ್ಲಿಯಲ್ಲಿ ಒಂದು ಜೋರಾಗಿ ಮಾತಾಡೋದು, ನಾನು ಬಾವಿಯಲ್ಲಿ ಹೋಗೋದಕ್ಕೂ ಕೂಡ ತಯಾರಾಗಿದ್ದೆ, ಹೋಗ್ತಾ ಇದ್ದೆ ಅಂತ ಒಂದು ಸಂದರ್ಭ ಕೂಡ ಇತ್ತು ಇವತ್ತು. ಆದ್ದರಿಂದ ಈ ಭಾಗ ಇವತ್ತು ಈ ಎಲ್ಲ ಗ್ರಾಮಗಳಿಗೂ ಕೂಡ, ಈ ಪಾಲ್ಕೋಟೆ ಗ್ರಾಮ ಇರ್ಬೋದು, ಆ ಗ್ರಾಮಕ್ಕೆ ಸುಮಾರು ಒಂದು ಲಕ್ಷ ಒಂದು ಕೋಟಿ ರೂಪಾಯಿ ನಾನು ರೋಡನ್ನು ಹಾಕ್ಸಿದ್ದೇನೆ ಲಕ್ಷ್ಮೀಪುರದಿಂದ. ಮತ್ತು ಬುರ್ಕಾಲ್ಕೋಟೆ ರೋಡು ಒಂದು ಕಾಂಕ್ರೀಟ್ ರೋಡ್ ಹಾಕ್ಸಿದ್ದೇನೆ, ಮತ್ತು ದೇವರಿಟ್ಗಳಿಗೂ ಹಾಕ್ಸಿದ್ದೇನೆ, ಮತ್ತು ರೋಡು ಭಾಗಕ್ಕೂ ಕೂಡ ಮತ್ತು ಅನೇಕ ತುಮಕೂರು ಕೋಟೆ ಆ ಭಾಗಕ್ಕೂ ಕೂಡ ಎಲ್ಲ ಸೌಲಭ್ಯಗಳನ್ನು ಕೂಡ ಮಾಡ್ತಾ ಇದ್ದೇನೆ. ಇವತ್ತು ಶಾಲೆಗಳಿಗೂ ಕೂಡ ನಮ್ಮ ತಾಲೂಕು ಸಮಿತಿ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ನಾನು ಆದೇಶ ಕೊಟ್ಟಿದ್ದೇನೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯವರು ಕೂಡ ನೀವು ಆ ಒಂದು ಎನ್ ಆರ್ ಇ ಜಿ ನಲ್ಲಿ ಕಾರ್ಯಕ್ರಮದಲ್ಲಿ ಈ ಕಾಂಪೌಂಡ್ ಆಗಲಿ ಅಥವಾ ಪ್ಲೇ ಗ್ರೌಂಡ್ ಆಗಲಿ ಅಥವಾ ಶೌಚಾಲಯಗಳಾಗಲಿ ಎಲ್ಲ ಕೂಡ ಮತ್ತು ಆಡಿಟೋರಿಯಂ ಆಗಲಿ ಪ್ರತಿಯೊಂದು ಕೂಡ ಕಟ್ಟಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದೇನೆ. ನೀವೆಲ್ಲ ಸಂಪರ್ಕ ಮಾಡ್ಕೋಬೇಕು ಮಾಡ್ಕೋಬೇಕು ನೀವೆಲ್ಲ ಒತ್ತಾಯ ಪೂರ್ವ ಒತ್ತಾಯ ಕೊಡಬೇಕು. ಒತ್ತಾಯ ಅವ್ರು ಮಾಡದಿದ್ರೆ ನನ್ನ ಗಮನಕ್ಕೆ ತನ್ನಿ, ನಾನು ಮಾಡಿಸ್ತೇನೆ. ನನ್ನ ಶಕ್ತಿ ಇದೆ. ನೀವೆಲ್ಲ ಕೂಡ ಐದು ಸಾರಿ ನನಗೆ ಈ ಭಾಗಕ್ಕೆ ಎಮ್ ಎಲ್ ಎ ಮಾಡಿದ್ರು, ಅವ್ರ ಋಣ ತೀರಿಸ್ಕೋಬೇಕು ನಾನು. ಅದೇ ಆ ಉದ್ದೇಶದಿಂದಲೇ ನನಗೆ ಗಲಾಟೆ ಮಾಡಿದ್ದು ಅಸೆಂಬ್ಲಿ. ನೋಡ್ರಿ, ನಾನು ಬಿಡಲೇ ಇಲ್ಲ, ಒಂದು ಕಾಲು ಗಂಟೆ ಹೋರಾಟ ಆಯಿತು. ಆದ್ದರಿಂದ ದಯಮಾಡಿ ಇವತ್ತು ನೀವೆಲ್ಲ ಕೂಡ ಶಾಲೆಗಳನ್ನ, ವಿಶೇಷವಾಗಿ ನನ್ನ ಅಧ್ಯಾಪಕ ಬಂಧುಗಳನ್ನ ವಿನಂತಿ ಮಾಡಿಕೊಳ್ತೇನೆ. ಬಹಳ ಮುಖ್ಯ ಇವತ್ತು ನಮಗೆ ವಿದ್ಯಾಭ್ಯಾಸ. ಇವತ್ತು ನಾನು ಅನೇಕ ಮದುವೆಗಳು ಹೋಗ್ತೇನೆ. ಮದುವೆಗಳು ಹೋದಾಗ ನೂರಕ್ಕೆ ತೊಂಬತ್ತರಷ್ಟು ಇಂಜಿನಿಯರ್ಸ್ ಎಲ್ಲ ಅವರ ಹೆಣ್ಣು ಬಿ ಇದೆ, ಗಂಡು ಬಿ ಇದೆ. ಈ ರೀತಿ ನಮ್ಮ ತಾಲೂಕು ವಿದ್ಯಾಭ್ಯಾಸದಲ್ಲಿ ಬಹಳ ಚೆನ್ನಾಗಿದೆ, ಅಭಿವೃದ್ಧಿ ಆಗಿದೆ. ಈ ಒಂದು ಘನತೆಯನ್ನು ನೀವು ಪಡಿಬೇಕು. ಮತ್ತೆ ಈ ಭಾಗಕ್ಕೆ ಏನು ಅನುಕೂಲಗಳು ಬೇಕು ಎಲ್ಲ ಕೂಡ ಸೌಕರ್ಯಗಳು ಮಾಡೋಣ. ಈ ಭಾಗ ಇಂಪ್ರೂವ್ ಆಗಬೇಕು. ನನ್ನ ಉದ್ದೇಶ ಇಷ್ಟೇ. ಇವತ್ತು ಈ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಈ ಇಂಡಸ್ಟ್ರೀಸ್ ಡೆವಲಪ್ ಆದರೆ, ಕಾರ್ಖಾನೆಗಳು ಡೆವಲಪ್ ಆದರೆ, ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆದರೆ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ, ಬಡವರಿಗೆ ಅನುಕೂಲ ಆಗುತ್ತೆ, ಎಲ್ಲ ವರ್ಗದ ಜನತೆಗೂ ತಾಲೂಕು ಸರ್ವತೋಮುಖ ಅಭಿವೃದ್ಧಿಗೆ ಒಳ್ಳೆಯದಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹೆಗ್ಗೂರು ಭಾಗದಲ್ಲಿ ಒಂದು ಒಂದು ಭಾಗ ಮತ್ತೆ ಈ ಈ ಒಂದು ಯಲವಂಕಿ ಆ ಏರಿಯಾದಲ್ಲಿ ಲಕ್ಷ್ಮೀಪುರ ಸರ್ಕಲಲ್ಲಿ ಆ ಭಾಗದಲ್ಲಿ ಒಂದು ನಾಲ್ಕು ಎರಡೂವರೆ ಸಾವಿರ ಎಕರೆ ಮಾಡುವುದಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ. ಅದು ಒಂದು ಭಾಗ ಆಗಿದೆ, ಇನ್ನೊಂದು ಇನ್ನು ಮಾಡ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈ ಭಾಗ ಮುಂದಿನ ದಿವಸಗಳಲ್ಲಿ ನಗರ ಪ್ರದೇಶವಾದಂಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ನಗರ ಪ್ರದೇಶ ಯಾವ ರೀತಿ ಇದೆಯೋ ಅದೇ ರೀತಿ ಇವತ್ತು ಈ ಎಲ್ಲ ಯಲವಂಕಿ ಹೋಬಳಿ ಲಕ್ಷ್ಮೀಪುರ ಏರಿಯಾ ಡೆವಲಪ್ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ನನ್ನ ಸಹಕಾರ ಏನ್ ಬೇಕೋ ಅದೆಲ್ಲ ಕೂಡ ನಾನು ಕೊಡೋದಕ್ಕೆ ಸದಾ ಸಿದ್ಧನಾಗಿರ್ತೇನೆ. ನೀವು ಯಾವತ್ತೂ ಕೂಡ ಯಾವ ಯಾಕಪ್ಪ ಅಥವಾ ದೊಡ್ಡ ಮನುಷ್ಯ ಐದು ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಹಿರಿಯರು ಅಂತ ನೀವು ಯಾವತ್ತೂ ಕೂಡ ಭಾವನೆ ಇಟ್ಕೋಬೇಡಿ. ಎನಿ ಟೈಮ್ ನಿಮಗೆ ನಿಮ್ಮ ಮಕ್ಕಳ ವಿದ್ಯೆ ಏನಾದರೂ ಉದ್ಯೋಗ ಅವಕಾಶ ಇರ್ಬೋದು, ಹಾಸ್ಟೆಲ್ ಸೀಟ್ ಇರ್ಬೋದು, ಅಥವಾ ನಿಮ್ಮ ಬೋರ್ ಬೋರ್ವೆಲ್ಸ್ ಇರ್ಬೋದು, ಅಥವಾ ಬೇರೆ ಏನಾದ್ರು ವೈಯಕ್ತಿಕ ನಿಮಗೆ ಲೋನುಗಳಿರ್ಬೋದು, ಯಾವುದೇ ಕಾರಣಕ್ಕೂ ನಾನು ನನ್ನ ಜೀವಮಾನದಲ್ಲಿ ಯಾರಿಗೂ ಇಲ್ಲ ಅಂತ ಹೇಳುವುದಿಲ್ಲ. ಏನಾದರೂ ಮಾಡಿ ಇವತ್ತಿಲ್ಲ ನಾಳೆ ಕೊಡುವುದಕ್ಕೆ ನಾನು ತಯಾರಿ ಮಾಡ್ತೇನೆ. ಸೊ ಆದ್ದರಿಂದ ದಯಮಾಡಿ, ಯಾಕಂದ್ರೆ ಈ ಈ ಒಂದು ವೇದಿಕೆಯಿಂದ ಒಂದು ಅವಕಾಶ ಸಿಕ್ತು. ಬಹುಶಃ ಈ ಒಂದು ಕಾರ್ಯಕ್ರಮ ನಾನು ಅವಾಗಲೇ ನಮ್ಮ ಕಾಳಾಚಾರ್ಯವ್ರಿಗೆ ಹೇಳ್ತಾ ಇದ್ದೆ, ಅಲ್ಲಿ ಗ್ರೌಂಡಲ್ಲೇ ಮಾಡ್ಬೋದಾಗಿತ್ತು, ಊರಲ್ಲಿ ಊರಲ್ಲೇ ಮಾಡಿದ್ರೆ ಇನ್ನೂ ಅದ್ಭುತವಾಗಿರ್ತಾ ಇತ್ತು ಅಂತ. ಯಾಕಂದ್ರೆ ಪಾಪ ಮಕ್ಕಳಿಗೆ ಸೆಕೆ ಜಾಸ್ತಿ ಇಲ್ಲಿ, ಸೆಕೆ ಜಾಸ್ತಿ, ಮತ್ತೆ ಜನ ಎಲ್ಲ ನೋಡ್ತಾ ಇದ್ರು, ಏನ್ ಪಬ್ಲಿಕ್ ಬಂದ್ರು ಸಂತೋಷ, ಆ ಮಕ್ಕಳ ಒಂದು ಅವರ ಪ್ರತಿಭೆಗಳನ್ನ ಪ್ರತಿಭೆಯನ್ನು ನೋಡಿ ಸಂತೋಷ ಪಡ್ತಾ ಇದ್ರು. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಯಾವತ್ತೂ ಕೂಡ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಗ್ರೌಂಡಲ್ಲಿಯೇ ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆ. ಸೊ ಆದ್ದರಿಂದ ಇವತ್ತು ನನ್ನನ್ನು ಒಳ್ಳೆ ಕಾರ್ಯಕ್ರಮಕ್ಕೆ, ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೂಡ ಆಹ್ವಾನ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಇದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ನಮ್ಮ ಮಕ್ಕಳಿಗೆ ಅವರ ಏಳಿಗೆಗೆ ಮುಂದಕ್ಕೆ ಒಳ್ಳೇದಾಗಲಿ ಅಂತ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.